Hi friends, welcome back to my channel. Yes, ಇವತ್ತು ನೈಟ್ ಹೋಗ್ತೀನಿ ನಾನು ಮನೆಯಿಂದ, ಅಮ್ಮನ ಮನೆಯಿಂದ ನಮ್ಮ ಮನೆಗೆ ಬೆಳ್ತಂಗಡಿಗೆ ಹೋಗ್ತೀನಿ. ಎಸ್, ಇವಾಗ ಟೈಮ್ 6 ಗಂಟೆ ಆಗ್ತಾ ಬಂತು. ಸೊ ಸ್ವಲ್ಪ ಬಿರಿಯಾನಿ ಮಾಡ್ತಾ ಇದ್ದೀನಿ ನೈಟಿಗೆ. ಓ ಮ್ಯಾಂಗೋ. ಎಸ್, ಬಿರಿಯಾನಿ ಮಾಡ್ತಾ ಇದ್ದೀನಿ. ಬಿರಿಯಾನಿಗೆ ಮಸಾಲ ಮಾಡ್ತಾಯಿತ್ತು. ಇನ್ಮೇಲೆ ಬಾಯ್ಲ್ ಆಗಿದೆ, ಇನ್ನು ದಮ್ ಮಾಡಬೇಕು. ಬಿರಿಯಾನಿ ಆಮೇಲೆ ಕಬಾಬ್ ಫ್ರೈ ಮಾಡ್ತಾ ಇದ್ದಾರೆ. ಅಮ್ಮು, ಎಲ್ಲಿದ್ಯಾ? ಕೂತ್ಕೋ, ಸಿಟ್ ಇಲ್ಲಿ. ಸೊ ಇವಾಗ ಪಾಪುಗೆ ಊಟ ಕೊಟ್ಟು ಆಮೇಲೆ ಸಿಗ್ತೀನಿ. ಓಕೆ, ಊಟಕ್ಕೆ ಹಾಕಿ ಹಾಕ್ತೆ. ಇನ್ನು ಸ್ವಲ್ಪ ಫಿಶ್ ತೊಗೊಂಡೆ. ಫಿಶ್ ಏನಾದರೂ ಮಾಡಬೇಕು. ಪಾಪುಗೆ ಫಿಶ್ ಅಂದರೆ ಸ್ವಲ್ಪ ಇಷ್ಟ. ಅವನು ಫಿಶ್ ಆದರೆ ಸ್ವಲ್ಪ ತಿಂತಾನೆ ಚಿಕನ್ಗಿಂತ. ಇನ್ನು ಸ್ವಲ್ಪ ಕೆಲಸ ಇದೆ, ಕೆಲಸ ಮುಗಿಸಿ ಆಮೇಲೆ ಸಿಗ್ತೀನಿ. ಓಕೆ, ಇವಾಗ ಫಿಶ್ ಕ್ಲೀನ್ ಮಾಡಿ ಕ್ಲೀನ್ ಮಾಡಬೇಕು. ಪಾಪುಗೊಬ್ಬನಿಗೆ ಫಿಶ್ ಫ್ರೈ ಮಾಡಲಿಕ್ಕಿಟ್ಟೆ. ಫ್ರೈ ಮಾಡುವ ಅಂತ ಮಾಡಿಟ್ಟಿದ್ದೀನಿ, ಕರಿ ಮಾಡುವ ಅಂತ. ಇವಾಗ ಏನಾದರೂ ವೆಜಿಟೇಬಲ್ ಸಾಂಬಾರು ಏನಾದರೂ ಮಾಡುವ ಅಂತ. ಸಣ್ಣ ಮಗು ಅಬ್ಬಿ, ಒಂದು ಸಣ್ಣ ಮಗು ಅದು ಹೇಳ್ದಾಗ ಸಣ್ಣ ಮಗು ಥರ ಮಾಡೋದು. ಅಬ್ಬೇ ಚಾಪಮ್ಮ ಒಂದ್ಸಲ ಒರೆಸಿ ಆಯಿತು. ಇವಾಗ ಬೇಗ ನೆಲ ಕೂಡ ಒಣಗೋದಿಲ್ಲ. ಮಳೆನೇ ಅಲ್ವಾ ಇವತ್ತು ಬೆಳಿಗ್ಗೆಯಿಂದ. ತೋರಿಸ್ಬೇಕಂತ ಅವನನ್ನು. ಕುಡಿಯವಾ? ಹಾಲು ಕುಡಿಯೋದಿಲ್ಲ, ಹಾಗೆ ಏನಾದರೂ ಹೇಳಿ ಕುಡಿಸೋದಷ್ಟೆ. ಹಾಂ, ಇನ್ನು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕು. ಇವಾಗ ಸ್ವಲ್ಪ ಬೇಳೆ ಸಾರು ಮಾಡುವ ಅಂತ ಮಾಡ್ತಾಯಿದ್ದೀನಿ. ಸಲ ಒಟ್ಟಿಗೆ ಇಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಎದ್ದು ಹಾರ್ಲಿಕ್ಸ್ ಕುಡಿಲಿಲ್ಲ, ಹಾಗಾಗಿ ಈಗ ಕುಡಿತಾ ಇದ್ದೀನಿ.
ಒಂದು ಸ್ಪೂನ್ ಅಷ್ಟು ಹಾಕಿ ಕುಡಿತೀನಿ ಅಷ್ಟೇ. ಖಾಲಿ ಹಾಲು ಕುಡಿಯೋಕ್ಕೆ ಆಗೋದಿಲ್ಲ ಅಂದರೆ ಆಮೇಲೆ ಏನಾದರೂ ಫ್ಲೇವರ್, ಚಾಕ್ಲೇಟ್ ಫ್ಲೇವರ್ ಇದ್ದರೆ ಇದು ಕುಡಿಬೋದು. ಹಾಂ, ಬೇಳೆ ಸಾರಿಗೆ ಇಟ್ಟಿದ್ದೀನಿ. ಆಮೇಲೆ ಪಾಪುಗೆ ಸ್ವಲ್ಪ ಮೀನು ಸ್ವಲ್ಪ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೀನಿ. ಆಮೇಲೆ ಊಟ ಕುಕ್ಕರಲ್ಲಿ ಇಟ್ಟಿದ್ದೀನಿ, ಇನ್ನು ಬೇಯಬೇಕಷ್ಟೇ. ಓಕೆ, ಸ್ವಲ್ಪ ಇವಾಗ ಏನು ಕೆಲಸ ನೋಡಿ, ಇಲ್ಲಿ ಹೊರಗಿದ್ದು ನೀರು ಬರ್ತಾ ಇದೆ. ಎಂತ ಕುರ್ಮ ಬಟ್ಟೆ ಒಣಗಿಸ್ಲಿಕ್ಕೆ ಹಾಕಲಿಲ್ಲ, ಸ್ವಲ್ಪ ಲೇಟ್ ಆಯಿತು. ಹಾಂ, ಮನೆಯಿಂದ ಬಂದಾಗ ತುಂಬ ಕೆಲಸ ಆಯ್ತು ಇವತ್ತು. ಅಲ್ಲ, ನಾನು ಒಟ್ಟಾರೆ ಇಟ್ಟು ಹೋದದ್ದು, ಮನೆಗೆ ಹೋಗಬೇಕು ಅಂತೇಳಿ ಕ್ಲೀನ್ ಮಾಡಿ ಸ್ವಲ್ಪ ಕೆಲಸ ಮಾಡಿ ಇವಾಗ ಸ್ವಲ್ಪ ಸುಸ್ತಾಯಿತು. ಅಂದರೆ ತುಂಬ ದಿನ ಆಯ್ತಲ್ವ ಕೆಲಸ ಮಾಡ್ತೆ, ಅಮ್ಮನ ಮನೆಯಲ್ಲೇ ಇದ್ದೆ ಅಲ್ವಾ, ಹಾಗೆ. ಮಳೆ ನೋಡಿ, ಮಳೆ.
ನಾನಿವಾಗ ಆಂಟಿ ಮನೆಯಲ್ಲಿದ್ದೀನಿ. ಆಂಟಿ ಮನೆಗೆ ಅಂದರೆ ಮಧ್ಯಾಹ್ನಕ್ಕೆ ಹೋದದ್ದು, ಏನು ಹೇಳಿ ಹೋಗಲಿಲ್ಲ. ಹಾಗೆ ಅಲ್ಲಿ ಹೋಟೆಲಿಂದ ತರಿಸಿ ಇವಾಗ ನಾವು ಊಟ ಮಾಡ್ತಾಯಿದ್ದೀವಿ. ಆಲ್ಫಮ್ ಆಮೇಲೆ ಪರೋಟ ಎಲ್ಲ ತರಿಸಿದ್ರು. ಇವಾಗ ಅಲ್ಲಿಂದ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಅಂದರೆ ಒಂದು ಅಮ್ಮನ ಮನೆಗೆ ಅಮ್ಮ ಬಿರಿಯಾನಿ ಪಾಟ್ ತರಿಸಿದ್ರು ಆಂಟಿ ಹತ್ರ. ಹಾಗೆ ಅಲ್ಲಿಂದ ಕೊಟ್ಟು ಬರುವ ಅಂತ ಹೋಗುವ ಅಂತ ಹೋಗ್ತಾ ಇದ್ದೀವಿ. ನಾನೊಂದು ನಾನ್ ಸ್ಟಿಕ್ ತೊಗೊಂಡೆ, ದೊಡ್ಡದು ಬೇಕಿತ್ತು. ಆಮೇಲೆ ಅಮ್ಮ ಒಂದು ಬಿರಿಯಾನಿ ಪಾಟ್ ತೊಗೊಂಡ್ರು. ಹಾಗೆ ಕೊಟ್ಟು ಬರುವ ಅಂತ ಹೋಗ್ತೆ. ಇದು ನೋಡಿ, ನಾನು ತಗೊಂಡು ಒಂದು ನಾನ್ ಸ್ಟಿಕ್ ದೊಡ್ಡದಿದೆ. ಇದೊಂದು 2.5 kg ಇದೆಲ್ಲ ಮಾಡ್ಬೋದು.
ತೊಗೊಂಡೆ ಅಂತ ಆರಾಮ್ಸೆ ಒಂದು 2.5 ಕೆಜಿ ಇಡ್ಲಿಕ್ಕಿಲ್ವಾ? ಅಂದರೆ ನನಗೆ ಬಿರಿಯಾನಿ ಪಾಟ್ ಇತ್ತು. ಆಮೇಲೆ ನಾನು ಬೇರೆ ಬೇರೆ, ಅಂದರೆ ಬಿರಿಯಾನಿ ರೈಸ್ ಬೇರೆ, ಗ್ರೇವಿ ಬೇರೆ ಮಾಡ್ತೀನಲ್ವ, ಹಾಗೆ ಗ್ರೇವಿಗೆ ಅಂತಲೇ ತೊಗೊಂಡೆ. ನನಗೆ ಚಿಕನ್ ಇದಕ್ಕೆ ಮಸಾಲ, ಇದು ಬಿರಿಯಾನಿ ಗ್ರೇವಿಗೆ ಏನೂ ಇರಲಿಲ್ಲ, ಹಾಗಾಗಿ ತಗೊಂಡಿದ್ದು. ಇದು 2100 ಅಂತ ಇದೆ ಇದರಲ್ಲಿ. 1800 ಏನೋ ಕೊಟ್ಟಿದ್ದಾರೆ. ಅದು ಆಂಟಿ ಹತ್ರ ತಗೊಳ್ಳಿಕ್ಕೆ ಹೇಳಿದ್ದು. ಎಸ್, ಮಾರ್ಕೊಂಡು ಬಂದವರ ಅಲ್ಲ ಏನೋ ಫ್ಯಾಮಿಲಿ ಏನೋ ಹೇಳಿದರು ಆಂಟಿ. ಅಮ್ಮ ಬಿರಿಯಾನಿ ಪಾಟ್ ತೊಗೊಂಡ್ರು.
ಓಕೆ ಫ್ರೆಂಡ್ಸ್, ಇದೊಂದು ಸಣ್ಣ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡಲ್ಲಿರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಓಕೆ, ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.